ಬೀಳ್ತೀರಾ?
Okay, done. ಹೇಳಪ್ಪ ಬೇಗ.
ಮೊದಲನೇದಾಗಿ ನಮ್ಮ ಕಡೆಯಿಂದ all the best sir.
Thank you, thank you so much, thank you so much. Team ಎಲ್ಲ ಸಿಕ್ಕಿದ್ರಾ?
Yes sir, ಸಿಕ್ಕಿದ್ರು ಸರ್.
ಓಕೆ,
ಸರ್, ಅದೇ ಹೇಗೆ ಕೊನೆಯ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂತಾರಲ್ಲ, ಆ ಥರದ್ದು ಹೇಗಾಗಿದೆ, ಹೇಗೆ ಹೋಗ್ತಾ ಇದೆ?
ಚೆನ್ನಾಗಿದೆ, ಪ್ರಿಪ್ರೇಷನ್ಸ್ ಎಲ್ಲ ಚೆನ್ನಾಗಾಗಿದೆ ಆ್ಯಂಡ್ ಖುಷಿ ಇದೆ ನೀವೆಲ್ಲರೂ ಬಂದಿರೋದು. I think first time ಬರ್ತಾ ಇದ್ದೀರಾ ಈ ಥರ CCLಗೆ ನಮಗೆ ವಿಶ್ ಮಾಡೋಕ್ಕೆ.
ನಿಮ್ ಇನ್ವೈಟ್ ಇದೆ ಸರ್, ಪ್ರೀತಿಯಿಂದ ಬಂದಿದ್ದೀವಿ sir.
So thank you, thank you so much, thank you so much ಎಲ್ಲರೂ ವಿಶಸ್. ಆ್ಯಂಡ್ ಅಫ್ಕೋರ್ಸ್ ಝೀ ಪಿಕ್ಚರ್ಸಲ್ಲಿ ಬರ್ತಾ ಇದೆ ನೋಡಿ, live will be there. Okay, yeah.
ಯಾರ ಮೇಲಿದೆ ಸರ್?
ಬೆಂಗಾಲ್, ನಾಡಿದ್ದು ಬೆಂಗಾಲ್ 2 o'clockಗೆ.
ಸ್ಟ್ರಾಟಜಿ ಏನಿದೆ?
I don't know the strategies. I mean ಅವ್ರದ್ದೇನಿದೆ ಅಂತ. ಅಟ್ಲೀಸ್ಟ್ ನಮ್ಮ ಟೀಮ್ ಪ್ರಿಪರೇಷನ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. I think captain is our team captain ಈಗ ಪ್ರದೀಪ್ ಆಗಿದ್ದಾರೆ and is done, he has own plans and will execute.
Sir, ಇಡೀ ತಂಡ ನಿಮ್ಮ ಬಗ್ಗೆ ಮಾತಾಡ್ತಾ ಇತ್ತು, ಇಷ್ಟೋ ತನಕ ಮಾತಾಡ್ಸಿದ್ವಿ ಸರ್. ನೀವು ಟೈಮ್ ಇನ್ವೆಸ್ಟ್ ಮಾಡಿದ್ರ ಬಗ್ಗೆ ತುಂಬಾ ಪ್ರೌಡ್ ಫೀಲ್ ಮಾಡ್ತಾ ಇತ್ತು sir.
Karnataka team sir, ನಮ್ಮ ಟೀಮ್ ಸರ್ ಅದು. ಇನ್ವೆಸ್ಟ್ ಮಾಡದೆ ಇನ್ನೇನು ಮಾಡ್ತೀವಿ, ಮಾಡೇ ಮಾಡ್ತೀವಿ. Okay, all the very best, thank you. ನಿಮಗೂ ಅಷ್ಟೇ ನೋಡಿ ಎಲ್ಲರೂ. Okay, thank you so much.
ಕಿರಣಪ್ಪ, ನಾವು ಹೋಗಲ್ಲ ಸರ್, ನಾವು ಹೋಗಲ್ಲ.
आराम से, एक एक एक, आराम से भाई, आराम से। हाँ ठीक है, जाओ। आप लोग कहाँ जा रहे हैं? आगे आओ, चलो उधर से गए।
ಆಯ್ತು.